ನಾರುಮಡಿ ಸನ್ಯಾಸಿಗಳು, ವನವಾಸದಲ್ಲಿರುವವರು ಧರಿಸುವ ಸಾಧಾರಣವಾದ ನಾರಿನ ಬಟ್ಟೆ. ಕೃಶ ನಿತ್ರಾಣ. ಸಾವಧಾನ ನಿಧಾನ, ಗಡಿಬಿಡಿಯಿಲ್ಲದೆ. ಮಂತ್ರಾಲೋಚನೆ ಮಂತ್ರಿಗಳು, ಸಚಿವ ಸಂಪುಟ ಮೊದಲಾದ ಉನ್ನತ ಅಧಿಕಾರಿಗಳನ್ನು ಜೊತೆಗಿರಿಸಿಕೊಂಡು ನಡೆಸುವ ಮುಖ್ಯ ಸಭೆ. ಅಮಾತ್ಯ ಮುಖ್ಯ ಸಚಿವ. ಗೋಪ್ಯ ಗೌಪ್ಯ ರಹಸ್ಯ. ಪರ್ಯಾಲೋಚಿಸು ಚಿಂತಿಸು, ಸಮಾಲೋಚಿಸು. ಸಾಮಂತರಾಜರು ಮಹಾರಾಜ ಅಥವಾ ಚಕ್ರವರ್ತಿಯ ಕೈಕೆಳಗಿರುವ ಸಣ್ಣ ಪ್ರಾಂತ್ಯಗಳ ಒಡೆಯರು. ಮೇಧಾವಿ ಬುದ್ಧಿವಂತ. ಶ್ರೇಯಸ್ಸು ಲಾಭ, ಜಯ ಕೀರ್ತಿ. ಅನುಜ ಸೋದರ. ಕಾರ್ಯದಕ್ಷ ಕೆಲಸಕಾರ್ಯಗಳಲ್ಲಿ ಪರಿಣಿತ. ಜ್ಞಾತಿ ಸಂಬಂಧಿಕ. ಒಮ್ಮನಸ್ಸು ಒಂದೇ ಮನಸ್ಸು. ಉಪೇಕ್ಷೆ ಉದಾಸೀನ. ದುರ್ಗ ಕೋಟೆ. ಧನುರ್ಧಾರಿ ಬಿಲ್ಲುಬಾಣಗಳನ್ನು ಹಿಡಿದವ. ನಾಸ್ತಿಕ ಬುದ್ಧಿ ವೇದಗಳನ್ನು ದೇವರನ್ನು ನಿರಾಕರಿಸಿ ಸ್ವತಂತ್ರವಾಗಿ ವರ್ತಿಸುವುದು. ಅನವಧಾನ ಗಮನ ಕೊಡದಿರುವುದು, ಉದಾಸೀನತೆ. ಉಸುಬು ಮರಳು, ಉಸುಕು. ಕಡುಪಿನ ಬಣ್ಣ ದಟ್ಟವಾದ ಬಣ್ಣ, ರಂಗಾದ ಬಣ್ಣ. ದೇಶೀಯ ದೇಶದೊಳಗಿನ. ನವರಂಗ ದೇವಾಲಯದ ಸಭಾಮಂಟಪ. ಮುಂಡಾಸು ಪೇಟ ತಲೆಯುಡುಗೆ. ವಾಸ್ತು ಕಟ್ಟಡ ನಿರ್ಮಾಣ ಶಾಸ್ತ್ರ. ಮೇಲುದೆ ಹೆಂಗಸರು ಮೈಮೇಲೆ ಹೊದೆಯುವ ವಸ್ತ್ರ. ಹಾಲುಗಲ್ಲು ಅಮೃತಶಿಲೆ. ಉಪೇಕ್ಷೆ ತಾತ್ಸಾರ. ಮೇಧಾಶಕ್ತಿ ಬುದ್ಧಿಮತ್ತೆ. ವೈಖರಿ ರೀತಿ, ಶೈಲಿ, ಧಾಟಿ. ಮಾರ್ಪಾಟು ಬದಲಾವಣೆ. ನಿಮಿತ್ತ ಕಾರಣ. ಗ್ರಹಣಶಕ್ತಿ ವಿಷಯವನ್ನು ತಿಳಿದುಕೊಳ್ಳುವ ಸಾಮರ್ಥ್ಯ. ಅಮರ ಶಾಶ್ವತ. ಅನುಪಮ ಎಣೆಯಿಲ್ಲದ. ಬುನಾದಿ ತಳಹದಿ, ಅಡಿಪಾಯ. ಬೇಗೆ ಸಂಕಟ. ಬೆರಗು ಆಶ್ಚರ್ಯ. ಮಂತ್ರಮುಗ್ಧ ಮೌನ ಆಶ್ಚರ್ಯಚಕಿತ. ಭಾವೋದ್ರೇಕ ಭಾವಪರವಶತೆ. ವ್ಯಾಪಕ ವಿಸ್ತಾರವಾದ. ಮೊಳಗು ಧ್ವನಿಮಾಡು. ಕಿಸುರು ಕೆಂಪುಬಣ್ಣ. ಕೊಪ್ಪರಿಗೆ ಅಗಲವಾದ ಬಾಯಿಯುಳ್ಳ ಲೋಹದ ಪಾತ್ರೆ. ಗಾವುಂಡ ಗ್ರಾಮದ ಮುಖ್ಯಸ್ಥ. ಚೈತ್ರಯಾತ್ರೆ ವಿಜಯಯಾತ್ರೆ. ದೈವದವರು ಊರಿನ ಹಿರಿಯರು, ಕುಲದ ಹಿರಿಯರು. ಪಿತ್ರಾರ್ಜಿತ ತಂದೆಯ ಆಸ್ತಿ, ವಂಶದ ಪೂರ್ವಿಕರು ಆರ್ಜಿಸಿದ ಸಂಪತ್ತು. ಪೂರ್ವಿಕರು ವಂಶದ ಹಿಂದಿನ ವ್ಯಕ್ತಿ, ಪೂರ್ವಜರು. ಪ್ರವರ್ಧಮಾನ ಅಭಿವೃದ್ಧಿ ಹೊಂದುವುದು. ಮುಂಡಾಸು ರುಮಾಲು ತಲೆಯುಡುಗೆ.
ಏಕತಾನತೆ ಒಂದೇ ರೀತಿಯ. ಕಾಳಗ ಯುದ್ಧ. ಗಿರಕಿ ತಿರುಗು. ಗೊಂಡೇವ ಬಣ್ಣಬಣ್ಣದ ದಾರದ ಗೊಂಚಲು. ಚಕ್ರಮಂಡಿ ಯಕ್ಷಗಾನ ನೃತ್ಯದ ಒಂದು ಹೆಜ್ಜೆ. ಚಂಡೆ ಚರ್ಮವಾದ್ಯ. ದೀವಟಿಗೆ ಪಂಜು. ಬಟ್ಟು ವೃತ್ತಾಕಾರದ. ರಾಳ ಬೆಂಕಿಯ ಜ್ವಾಲೆ ಹೆಚ್ಚಿಸಲು ಬಳಸುವ ಪುಡಿ. ವಾಡಿಕೆ ರೂಢಿ. ಕಥನ ಕವನ ಹಾಡಿನ ಮೂಲಕ ಹೇಳುವ ಕಥೆ. ಕುಬ್ಜೆ ಗೂನು ಬೆನ್ನಿನವಳು ಅಂದರೆ ಮಂಥರೆ. ಗುಣಿ ಡೊಳ್ಳು ಬಾರಿಸುವ ಮರದ ತುಂಡು. ಚಾಪು ವರ್ಚಸ್ಸು. ನೇಪಥ್ಯ ತೆರೆಯ ಹಿಂಭಾಗ. ಮಂತ್ರಮುಗ್ಧ ಪರವಶ. ಹಾಸುಹೊಕ್ಕು ಆವರಿಸು. ಹೊನ್ನಾವಿಗೆ ಚಿನ್ನದ ಪಾದುಕೆ. ವೈಖರಿ ರೀತಿ. ಸುಭಿಕ್ಷ ದವಸಧಾನ್ಯಗಳ ಸಮೃದ್ಧಿ. ಉದ್ಧಟತನ ಅಹಂಕಾರ. ಹೆಂಬೇಡಿ ಹೆದರುಪುಕ್ಕಲ. ಗಡವು ವಾಯಿದೆ ಅವಧಿ ಸಮಯ. ಹುಸಿ ಸುಳ್ಳು. ಆಟಾಟೋಪ ತಳುಕುಬಳುಕು. ಕೆಚ್ಚು ಧೈರ್ಯ. ಆಡುಂಬೋಲ ಆಟದ ಮೈದಾನ. ಅರಸು ಹುಡುಕು. ಅದುಹು ಸಂಶಯಪಡು. ಆಪಾದಮಸ್ತಕಪರ್ಯಂತ ಪಾದದಿಂದ ತಲೆಯವರೆಗೆ. ಅನುವಾಗು ಸಿದ್ಧನಾಗು. ಅಪರಿಮಿತ ಪರಿಮಿತವಲ್ಲದ ಮಿತಿಯಿಲ್ಲದ. ಈಯದೆ ಬಿಡದೆ. ಯೈತಂದು ಬಂದು. ಐಸಕ್ಕೆ ಅಷ್ಟಕ್ಕೆ ಅಷ್ಟು ಹೊತ್ತಿಗೆ. ಕಮಲಜ ಬ್ರಹ್ಮ. ಖಟ್ವಾಂಗ ತುದಿಯಲ್ಲಿ ತಲೆಬುರುಡೆಯುಳ್ಳ ಶಿವನ ಗದೆ. ಗಜ ಆನೆ. ಗೊಹೆಗೊಹೆಗುಟ್ಟು ಗೊರ್ಗೊರ್ ಎಂದು ಶಬ್ದಮಾಡು. ಗೌತಮನ ಗೋವು ಬಡಕಲಾದ ಗೋವು. ಘಳಿಗೆ ವಟ್ಟಲು ಗಳಿಗೆಯನ್ನು ಸೂಚಿಸುವ ಬಟ್ಟಲು. ಚರಿತ್ರಂ ಕೆಲಸ. ಜೋಲ್ವ ಸಡಿಲವಾಗಿರುವ. ತಂಡುಲ ಅಕ್ಕಿ. ತೊವಲ್ ಚರ್ಮ. ನರೆ ಮುಪ್ಪಿನಿಂದ ಬರುವ ಬಿಳಿ ಕೂದಲು. ನೆರವಿ ಸೇರಿದ ಜನ. ನೇಲ್ವ ನೇತಾಡುವ. ಪೂರ್ವು ಹುಬ್ಬು. ಪೊಗುತಪ್ಪಾಗಳ್ ಹೊಕ್ಕಿದಾಗ. ಬಿನ್ನಪ ವಿಜ್ಞಾಪನೆ. ಬೆಳು ಬಿಳಿ. ಬ್ರಹ್ಮೇತಿಕಾರ ಬ್ರಾಹ್ಮಣನನ್ನು ಕೊಂದವ. ಮರ್ತ್ಯ ಭೂಮಿ. ಯಷ್ಟಿ ಊರುಗೋಲು. ವೇಷ್ಟಿ ಪಂಚೆ. ಶಿವದಿಡು ಶಿವ ಎಂದು ಕೂಗು. ಶಿಥಿಲಾಕ್ಷರ. ತೊದಲು ಮಾತು. ಅವಂದಿರ್ ಅವರು. ಆವು ನಾವು. ಇರೆ ಇರಲು. ಉದ್ಧೂಳಿಸು ಲೇಪಿಸು. ಎಳಸಿರ್ಪ ಸುತ್ತುವರಿದಿರುವ. ಓರ್ವನೇ ಒಬ್ಬನೇ. ಕಾರಣಿಕ ಅಸಾಧಾರಣ ಪುರುಷ. ತತ್ಪರ ಆಸಕ್ತ. ತೆರೆ ಮುಪ್ಪಿನಿಂದಾದ. ಸುಕ್ಕುಗಟ್ಟಿದ ಚರ್ಮ. ತೊತ್ತುಗೊಂಡು ಸೇವಕನನ್ನಾಗಿ ಮಾಡಿಕೊಂಡು. ನಿಕರ ಸಮೂಹ. ನೆಗಪಿ ಎತ್ತಿ ಪರಿವಾರ ಸುತ್ತಮುತ್ತಲ ಜನ. ಪುಗಿಸು ಪೊಕ್ಕಿಸು. ಪನ ವನ. ಬಿನ್ನೈಸು ನಿವೇದಿಸು ವಿಜ್ಞಾಪಿಸು.
ಬೆಂಬಳಿಗೊಂಡು ಹಿಂಬಾಲಿಸಿ. ಮರ್ತ್ಸಮಂಡಲ ಭೂಲೋಕ. ಮಲ್ಲಳಿಗೊಂಡು ಗುಂಪುಗೂಡಿ. ವಸುಧೆ ಭೂಮಿ. ಶತವೃದ್ಧ ನೂರು ವರ್ಷ ತುಂಬಿದ ಮುದುಕ. ಶುಕ ಗಿಳಿ. ಹಮ್ಮೈಸು ಮೈಮರೆ, ಮೂರ್ಛೆ ಹೋಗು. ಅದು ಹಮ್ಮಾಯಿ ಹಾಮ್ಮಾಯಿಸು ಅಲ್ಲ, ಹಮ್ಮೈಸು.